ವಿಜ್ಞಾನ ಪೌರನೀತಿ ವಿಭಾಗದ ಅಧ್ಯಾಯ 7 ಪೌರ ಮತ್ತು ಪೌರತ್ವ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ ಮತ್ತು ನಮ್ಮ ಸಂವಿಧಾನ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಇದೇ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಭ್ಯಾಸ ಪ್ರಶ್ನೋತ್ತರಗಳು. ಮುಖ್ಯ ಪ್ರಶ್ನೆ 1, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಕ್ಕಂಥದ್ದಿದೆ. ಮೊದಲೇ ಪ್ರಶ್ನೆ ಏನಂತಂದ್ರೆ, ಪೌರತ್ವ ಪಡೆಯುವ ಎರಡು ಸಾಮಾನ್ಯ ವಿಧಾನಗಳೆಂದರೆ ಡ್ಯಾಶ್ ಮತ್ತು ಸಾಮಾನ್ಯ ಡ್ಯಾಶ್ ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ ಉತ್ತರವನ್ನು ನೋಡೋದಾದ್ರೆ ಸಹಜ ಪೌರತ್ವ ಮತ್ತು ಸಹಜೀಕೃತ ಪೌರತ್ವ, ಎರಡು ವಿಧಾನಗಳು ಇಲ್ಲಿ ಇರ್ತಕ್ಕಂಥದ್ದು. ಇನ್ನು ಎರಡನೇ ಪ್ರಶ್ನೆ ಏನಂತಂದ್ರೆ, ಸ್ವ ಇಚ್ಛೆಯಿಂದ ಪೌರತ್ವ ತ್ಯಜಿಸುವುದನ್ನು ಡ್ಯಾಶ್ ಎನ್ನುವರು. ಇಲ್ಲಿ ಏನಂತೇಳಿ ಕರೀತಾರೆ ಅಂತಂದ್ರೆ ಪರಿತ್ಯಾಗ ಅಂತೇಳಿ ಕರೀತಾರೆ. ನೆಕ್ಸ್ಟ್ ಮೂರನೇದು, ಭಾರತದಲ್ಲಿ ಡ್ಯಾಶ್ ಪೌರತ್ವ ವ್ಯವಸ್ಥೆ ಇದೆ. ಯಾವ ಪೌರತ್ವ ವ್ಯವಸ್ಥೆ ಇದೆ ಅಂತಂದ್ರೆ ಏಕ ಪೌರತ್ವ ಇಲ್ಲಿ ಭಾರತದಲ್ಲಿ ಇರ್ತಕ್ಕಂಥದ್ದು. ನೆಕ್ಸ್ಟು ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೀರಿ ಅಂತಕ್ಕಂಥದ್ದಿದೆ. ನೋಡೋಣ. ನಾಲ್ಕನೇ ಪ್ರಶ್ನೆ, ಪೌರ ಎಂದರೆ ಯಾರು ಅಂಥೇಳಿ ಪ್ರಶ್ನೆ ಇದೆ. ಪೌರ ಎಂದರೆ ಯಾರಂತಂದ್ರೆ ಒಂದು ದೇಶದ ಶಾಶ್ವತ ನಿವಾಸಿಯನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ಪೌರ ಅಂತೇಳಿ ಇಲ್ಲಿ ನಾವು ಕರಿತೀವಿ. ಇನ್ನು ಐದನೇ ಪ್ರಶ್ನೆ ಏನಂತಂದ್ರೆ, ನೀನು ಭಾರತೀಯ ಪೌರನೇ ಹೇಗೆ ಅಂತಕ್ಕಂಥ ಪ್ರಶ್ನೆ ಇದೆ. ಇಲ್ಲಿ ಉತ್ತರವನ್ನು ನೋಡೋಣ. ಹೌದು, ನಾನು ಏನಪ್ಪ ಅಂತಂದ್ರೆ ಭಾರತೀಯ ಪೌರನ ಆಗಿರ್ತಕ್ಕಂಥದ್ದು. ಇನ್ನು ಭಾರತದಲ್ಲೇ ಶಾಶ್ವತವಾಗಿ ನಿವಾಸಿ ಆಗಿದ್ದೇನೆ, ಹಾಗಾಗಿ ನಾನೇನಪ್ಪ ಅಂತಂದ್ರೆ ಭಾರತದ ಒಂದು ಪೌರ ಅಂತೇಳಿ ನಾವು ಉತ್ತರವನ್ನು ಬರೀಬಹುದು. ನೆಕ್ಸ್ಟು ಆರನೇ ಪ್ರಶ್ನೆ, ಪೌರತ್ವವನ್ನು ಪಡೆಯುವ ಎರಡು ವಿಧಾನಗಳನ್ನು ತಿಳಿಸಿ ಅಂತಕ್ಕಂಥದ್ದಿದೆ. ಎರಡು ವಿಧಾನಗಳು ಯಾವತ್ತಂದ್ರೆ, ಪೌರತ್ವವನ್ನು ಪಡೆತಕ್ಕಂಥ ಎರಡು ವಿಧಾನಗಳು, ಒಂದು ಸಹಜ ಪೌರತ್ವ ಅಂತೇಳಿ, ಇನ್ನೊಂದು ಸಹಜೀಕೃತ ಪೌರತ್ವ ಅಂತೇಳಿ. ಎರಡು ವಿಧಾನಗಳನ್ನು ನಾವಿಲ್ಲಿ ನೋಡ್ತೀವಿ. ನೆಕ್ಸ್ಟ್ ಏಳನೇ ಪ್ರಶ್ನೆ ಏನಂತಂದ್ರೆ, ಪೌರರಲ್ಲಿ ಇರಬೇಕಾದ ಲಕ್ಷಣಗಳು ಯಾವುವು ಅಂಥೇಳಿ ಪ್ರಶ್ನೆ ಇದೆ. ಪೌರರಲ್ಲಿ ಇರಬೇಕಾಗಿರ್ತಕ್ಕಂಥ ಲಕ್ಷಣಗಳು ಯಾವತ್ತಂದ್ರೆ, ಮೊದಲಿಗೆ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಏನಪ್ಪ ಅಂತಂದ್ರೆ ಪೌರನಾದವನು ಗೌರವಿಸಬೇಕು. ಇನ್ನು ಚುನಾವಣೆಯಲ್ಲಿ ಏನಪ್ಪ ಅಂತಂದ್ರೆ ಮತ ಚಲಾಯಿಸುವುದು ಅಂತಕ್ಕಂಥದ್ದು. ನೆಕ್ಸ್ಟ್ ಏನಂತಂದ್ರೆ ಕಾನೂನನ್ನು ಪಾಲಿಸುವುದು, ಅದೇ ರೀತಿ ದೇಶದ ರಕ್ಷಣೆಯಲ್ಲಿ ಏನಪ್ಪ ಅಂತಂದ್ರೆ ಭಾಗಿಯಾಗುವುದು, ಇನ್ನು ತೆರಿಗೆಗಳನ್ನು ಪಾವತಿ ಮಾಡುವುದು, ಇನ್ನು ಪರಿಸರ ರಕ್ಷಣೆಯನ್ನು ಏನಪ್ಪ ಅಂತಂದ್ರೆ ಪೌರನಾದವನು ಇಲ್ಲಿ ಮಾಡಲೇಬೇಕು ಅಂತಕ್ಕಂಥದ್ದು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಹಿರಿಯ ನಾಗರಿಕರಿಗೆ ನೀವು ಯಾವ ರೀತಿಯಲ್ಲಿ ಸಹಾಯ ಮಾಡಬಹುದು ಅಂತ ಪ್ರಶ್ನೆ ಇದೆ. ಯಾವ ರೀತಿ ಸಹಾಯ ಮಾಡ್ಬೋದು ಅಂತಂದ್ರೆ, ಒಂದು ರಸ್ತೆ ದಾಟಲು ಸಹಾಯ ಮಾಡುವುದು, ಆಮೇಲೆ ಬಸ್ಸಿನಲ್ಲಿ ಕುಳಿತುಕೊಳ್ಳಲು ಏನಪ್ಪ ಅಂತಂದ್ರೆ ಸೀಟನ್ನು ಅವರಿಗೆ ನೀಡುವುದು, ಇನ್ನು ಬಸ್ ರೈಲು ನಿಲ್ದಾಣಗಳಿಗೆ ಏನಪ್ಪ ಅಂತಂದ್ರೆ ಅವರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಇನ್ನು ಅವರ ಮಾತುಗಳನ್ನು ಏನಪ್ಪ ಅಂತಂದ್ರೆ ಕೇಳಿ ಗೌರವವನ್ನು ಕೊಡ್ತಕ್ಕಂಥದ್ದು. ಇದಿಷ್ಟು ಏನಪ್ಪ ಅಂತಂದ್ರೆ ಇಲ್ಲಿ ಈ ಒಂದು ಪ್ರಶ್ನೆಗೆ ಉತ್ತರ ಆಗ್ತದೆ. ಇದು ಏನಂತಂದ್ರೆ ಪೌರ ಮತ್ತು ಪೌರತ್ವದ ಒಂದು ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳು ಆಗಿರ್ತವೆ. ಈ ನೆಕ್ಸ್ಟ್ ಒಂದು ಅಧ್ಯಾಯ ಯಾವುದಂತಂದ್ರೆ ನಮ್ಮ ಸಂವಿಧಾನ ಅಂತಕ್ಕಂಥದ್ದು. ಸೊ 8ನೇ ಅಧ್ಯಾಯ. ಸೊ ಈ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಇದೇ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಮುಖ್ಯ ಪ್ರಶ್ನೆ 1, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಕ್ಕಂಥದ್ದಿದೆ. ಸೊ ಮೊದಲೇ ಪ್ರಶ್ನೆ ಏನಂತಂದ್ರೆ, ಸಂವಿಧಾನದ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಆಗಿದ್ದರು ಅಂದರೆ ಡ್ಯಾಶ್ ಆಗಿದ್ದರು. ಸೊ ಯಾರಾಗಿದ್ದರಪ್ಪ ಅಂತಂದ್ರೆ ಡಾಕ್ಟರ್ BR Ambedkar ಅವರು. ಸೊ ಇಲ್ಲಿ ಕರಡು ಸಮಿತಿಯ ಅಧ್ಯಕ್ಷರು ಆಗಿದ್ದರು. ನೆಕ್ಸ್ಟು, ನಮ್ಮ ಸಂವಿಧಾನವನ್ನು ಡ್ಯಾಶ್ ರಂದು ಜಾರಿಗೊಳಿಸಲಾಯಿತು. ಸೊ ಯಾವಾಗ ಜಾರಿಗೊಳಿಸಲಾಯಿತಪ್ಪ ಅಂತಂದ್ರೆ ಜನವರಿ 26, 1950ರಂದು ಇಲ್ಲಿ ಜಾರಿಗೆ ತರಲಾಗಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಮೂರನೇ ಪ್ರಶ್ನೆ ಏನಂತಂದ್ರೆ, ಸಂಸತ್ತಿನ ಎರಡು ಸದನಗಳು ಡ್ಯಾಶ್ ಮತ್ತು ಡ್ಯಾಶ್ ಅಂತಕ್ಕಂಥದ್ದಿದೆ. ಸೊ ಇಲ್ಲಿ ಎರಡು ಸದನಗಳು ಯಾವತ್ತಂದ್ರೆ ರಾಜ್ಯಸಭೆ ಮತ್ತು ಲೋಕಸಭೆ ಅಂತೇಳಿ ಎರಡು ಸದನಗಳು ನಾವು ಸಂಸತ್ತಿನಲ್ಲಿ ಕಾಣ್ಬೋದು. ನೆಕ್ಸ್ಟು ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತೇಳಿ ಇರ್ತಕ್ಕಂಥದ್ದು. ಸೊ ಸಂವಿಧಾನ ಎಂದರೇನು, ಇದರಿಂದ ನಮಗೇನು ಅನುಕೂಲ ಅಂತೇಳಿ ಪ್ರಶ್ನೆ ಇದೆ. ಸೊ ನಮಗೇನು ಅನುಕೂಲ ಅಂತಂದ್ರೆ ಮೊದಲಿಗೆ ಸಂವಿಧಾನ ಎಂದರೆ ನೋಡೋಣ. ಸೊ ಒಂದು ದೇಶದ ಸರ್ವಶ್ರೇಷ್ಠ ಶಾಸನವನ್ನು ಅಥವಾ ಕಾನೂನನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ಸಂವಿಧಾನ ಅಂತೇಳಿ ಕರಿತೀವಿ. ಇನ್ನು ಇದರಿಂದ ಆಗ್ತಕ್ಕಂಥ ಅನುಕೂಲಗಳೇನಂತಂದ್ರೆ ಜನತೆಯ ಆಕಾಂಕ್ಷೆಗಳನ್ನು ಏನು ಮಾಡ್ತೈತೆ ಅಂದ್ರೆ ಇದು ಸಂವಿಧಾನ ಅಂತಕ್ಕಂಥದ್ದು ಪ್ರತಿಬಿಂಬಿಸ್ತದೆ. ಇನ್ನು ಸುಖಿ ರಾಜ್ಯದ ಸ್ಥಾಪನೆಗೆ ಏನಂತಂದ್ರೆ ಇದು ಸಂವಿಧಾನ ನಮಗೆ ಸಹಾಯಕ ಬರ್ತದೆ. ಇನ್ನು ಸರ್ಕಾರದ ಕಾರ್ಯವಿಧಾನಗಳನ್ನು ಏನಪ್ಪ ಅಂತಂದ್ರೆ ಇಲ್ಲಿ ನಿಯಂತ್ರಣ ಮಾಡ್ತಕ್ಕಂಥದ್ದು. ಇನ್ನು ಪ್ರಜೆಗಳ ಹಕ್ಕನ್ನು ಏನು ಮಾಡ್ತದೆ ಅಂದ್ರೆ ರಕ್ಷಣೆಯನ್ನು ಕೊಡ್ತದೆ ಅಥವಾ ರಕ್ಷಣೆಯನ್ನು ನೀಡ್ತದೆ. ನೆಕ್ಸ್ಟು, ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರಾಗಿದ್ದರು ಅಂತೇಳಿ ಪ್ರಶ್ನೆ ಇದೆ. ಸೊ ಯಾರಾಗಿದ್ರಪ್ಪ ಅಂತಂದ್ರೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ರವರು ಸಂವಿಧಾನ ಸಭೆಯ ಅಧ್ಯಕ್ಷರು ಆಗಿದ್ದರು. ನೆಕ್ಸ್ಟು ಮೂರನೇ ಪ್ರಶ್ನೆ, ಡಾಕ್ಟರ್ BR Ambedkar ಅವರು ಸಂವಿಧಾನ ರಚನೆಯಲ್ಲಿ ವಹಿಸಿದ ಪಾತ್ರವನ್ನು ತಿಳಿಸಿದೆ. ಸೊ ಇವರು ಏನಪ್ಪ ಅಂತಂದ್ರೆ ಸಂವಿಧಾನ ರಚನಾ ಸಭೆಯಲ್ಲಿ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು ಸೊ ಡಾಕ್ಟರ್ BR Ambedkar ಅವರು ಆಗಿದ್ದರು. ನೆಕ್ಸ್ಟು ಗಣರಾಜ್ಯವೆಂದರೇನು ಅಂತೇಳಿ ಆ ಪ್ರಶ್ನೆ ಇದೆ. ಸೊ ಗಣರಾಜ್ಯ ಎಂದರೆ ಅಂತಂದ್ರೆ ಪ್ರಜೆಗಳಿಂದ ಚುನಾಯಿತರಾದ ಪ್ರತಿನಿಧಿಗಳ ಆಳ್ವಿಕೆ ಇರುವ ದೇಶವನ್ನು ಏನಂತೇಳಿ ಕರಿತೀವಿ ಅಂತಂದ್ರೆ ಗಣರಾಜ್ಯವಂತೇಳಿ ಇಲ್ಲಿ ಕರಿತೀವಿ. ನೆಕ್ಸ್ಟು, ಜಾತ್ಯತೀತತೆ ಎಂದರೇನು ಅಂತೇಳಿ ಪ್ರಶ್ನೆ ಇದೆ. ಸೊ ಜಾತ್ಯತೀತತೆ ಎಂದರೆ ಅಂತಂದ್ರೆ ಸೊ ಎಲ್ಲ ಧರ್ಮಗಳನ್ನು ಸಮಾನತೆಯಿಂದ ಕಾಣಬೇಕೆಂಬುದನ್ನು ಪ್ರತಿಪಾದಿಸುವುದೇ ಏನಂತಂದ್ರೆ ಇಲ್ಲಿ ಜಾತ್ಯತೀತತೆ ಅಂತೇಳಿ ಕರಿತೀವಿ. ನೆಕ್ಸ್ಟು, ಸಂವಿಧಾನ ದಿನವನ್ನು ಆಚರಿಸುವ ದಿನಾಂಕ ಯಾವುದು ಅಂತೇಳಿ ಪ್ರಶ್ನೆ ಇದೆ. ಸೊ ಯಾವ ದಿನಾಂಕ ಅಂತಂದ್ರೆ ನವೆಂಬರ್ 26. ಸೊ ಇದನ್ನು ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಂತಂದ್ರೆ 2015ರಿಂದ ಸಂವಿಧಾನ ದಿನವನ್ನು ಆಚರಣೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟು ಏಳನೇ ಪ್ರಶ್ನೆ, ಭಾರತ ಸಂವಿಧಾನದ ರಚನಾ ಸಭೆಯಲ್ಲಿದ್ದ ಮಹಿಳಾ ಸದಸ್ಯರುಗಳನ್ನು ಹೆಸರಿಸಿ ಅಂತೇಳಿ ಪ್ರಶ್ನೆ ಇದೆ. ಸೊ ಮಹಿಳಾ ಸದಸ್ಯರು ಯಾರಂತಂದ್ರೆ ರಾಜಕುಮಾರಿ ಅಮೃತ್ ಕೌರ್ ಅವರು, ಆಮೇಲೆ ಲೀಲಾ ರಾಯ್, ಆಮೇಲೆ ಮಾಲತಿ ಚೌಧರಿ ಅಂತಕ್ಕಂಥವ್ರು, ಸರೋಜಿನಿ ನಾಯ್ಡು, ವಿಜಯಲಕ್ಷ್ಮಿ ಪಂಡಿತ್, ಬೇಗಂ ಐಜಾಜ್ ರಸೂಲ್ ಅಂತಕ್ಕಂಥವ್ರು, ಆಮೇಲೆ ದಾಕ್ಷಾಯಿಣಿ ವೇಲಾಯುಧನ್ ಅಂತಕ್ಕಂಥ ಪ್ರಮುಖ ಏನಪ್ಪ ಅಂತಂದ್ರೆ ಸಂವಿಧಾನ ರಚನಾ ಸಭೆಯಲ್ಲಿ ಮಹಿಳೆಯರು ಅಂತಂದ್ರೆ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ನೆಕ್ಸ್ಟು ಮುಖ್ಯ ಪ್ರಶ್ನೆ 2, ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಕ್ಕಂಥದ್ದಿದೆ.
ಸೊ ಪ್ರಶ್ನೆ ಏನಂತಂದ್ರೆ, ಪ್ರಸ್ತಾವನೆಯಲ್ಲಿ ಉಲ್ಲೇಖಿಸಿದ ತತ್ವಗಳ ಬಗ್ಗೆ ಚರ್ಚಿಸಿ ಅಂತಕ್ಕಂಥ ಪ್ರಶ್ನೆ ಇದೆ. ಸೊ ತತ್ವಗಳು ಅಥವಾ ಮುಖ್ಯಾಂಶಗಳು ಯಾವ? ಮೊದಲೇದು ಸಾರ್ವಭೌಮತ್ವ ಅಂತಕ್ಕಂಥದ್ದಿದೆ. ಸೊ ಸಾರ್ವಭೌಮತ್ವ ಅಂತಂದ್ರೆ, ಸೊ ಒಂದು ದೇಶ ಏನಪ್ಪ ಅಂತಂದ್ರೆ ಆಂತರಿಕ ಮತ್ತು ಬಾಹ್ಯ ವಿಷಯಗಳಲ್ಲಿ ಸಂಪೂರ್ಣವಾಗಿ ಸ್ವತಂತ್ರ ಹೊಂದಿತ್ತು ಅಂತಂದರೆ, ಸೊ ಅದಕ್ಕೆ ಏನಂತೇಳಿ ಕರಿತೀವಿ ಅಂತಂದ್ರೆ ಸಾರ್ವಭೌಮತ್ವ ಅಂತೇಳಿ ಕರಿತೀವಿ. ಇನ್ನು ಯಾರಿಗಾದರೂ ಕೂಡ ಏನಪ್ಪ ಅಂತಂದ್ರೆ ಅಧೀನವಾಗಿಲ್ಲ. ಭಾರತದ ಪ್ರಜಾಪ್ರಭುತ್ವದಲ್ಲಿ ಏನಪ್ಪ ಅಂತಂದ್ರೆ ಪ್ರಜೆಗಳೇ ಅಂತಿಮ ಶಕ್ತಿಯ ಮೂಲ ಅಂತೇಳಿ ನಾವು ಈ ಸಾರ್ವಭೌಮತ್ವದ ಅಂಶದಲ್ಲಿ ನೋಡ್ತೀವಿ. ನೆಕ್ಸ್ಟು ಸಮಾಜವಾದ ಅಂತಕ್ಕಂಥದ್ದಿದೆ. ಸೊ ಆರ್ಥಿಕ ಮತ್ತು ಸಾಮಾಜಿಕ ನ್ಯಾಯವನ್ನು ಒದಗಿಸಲು ಸಮಾಜವಾದಿ ತತ್ವವನ್ನು ಅಳವಡಿಸಲಾಗಿದೆ. ಸೊ ಎಲ್ಲಿಪ್ಪ ಅಂತಂದ್ರೆ ಸಂವಿಧಾನದ ಪ್ರಸ್ತಾವನೆಯಲ್ಲಿ. ಇನ್ನು ಸಂಪತ್ತಿನ ಸಮಬಾಳನ್ನು ಸಾಧಿಸಿ ಸೊ ಎಲ್ಲರಿಗೂ ಏನಪ್ಪ ಅಂತಂದ್ರೆ ಸಮಾನ ಅವಕಾಶವನ್ನು ನೀಡ್ತಕ್ಕಂಥ ಒಂದು ಸಂಕಲ್ಪ ಏನಂತಂದ್ರೆ ಈ ಸಮಾಜವಾದ ಆಗಿರ್ತಕ್ಕಂಥದ್ದು. ನೆಕ್ಸ್ಟು ಧರ್ಮ ನಿರಪೇಕ್ಷತೆ ಅಂತಕ್ಕಂಥದ್ದಿದೆ. ಸೊ ಭಾರತ ಏನಪ್ಪ ಅಂತಂದ್ರೆ ಧರ್ಮ ನಿರಪೇಕ್ಷ ರಾಷ್ಟ್ರ. ಯಾವುದೇ ಧರ್ಮವನ್ನು ಪ್ರೋತ್ಸಾಹಿಸದೆ ಅಥವಾ ವಿರೋಧಿಸದೆ, ಸೊ ಎಲ್ಲ ಧರ್ಮಿಗೂ ಕೂಡ ಏನಪ್ಪ ಅಂತಂದ್ರೆ ಸಮಾನ ಗೌರವವನ್ನು ಇದು ನೀಡ್ತಕ್ಕಂಥದ್ದು. ಇನ್ನು ನೆಕ್ಸ್ಟು ಗಣರಾಜ್ಯತ್ವ ಅಥವಾ ಗಣರಾಜ್ಯ ಅಂತೇಳಿ ಕರಿತೀವಿ. ಸೊ ಭಾರತದ ರಾಷ್ಟ್ರಪತಿ ಏನಪ್ಪ ಅಂತಂದ್ರೆ ಪ್ರತಿಪಕ್ಷ ಅಧಿಕಾರದಿಂದ ಅಥವಾ ವಾರಸತ್ವದಿಂದ ಏನಪ್ಪ ಅಂತಂದ್ರೆ ಬಂದಿರೋದಿಲ್ಲ ಅಥವಾ ಬರೋದಿಲ್ಲ. ಸೊ ಬದಲಾಗಿ ಏನಪ್ಪ ಅಂತಂದ್ರೆ ಪ್ರಜಾಪ್ರಭುತ್ವದ ಮೂಲಕವೇ ಏನಪ್ಪ ಅಂತಂದ್ರೆ ನೇರ ಅಥವಾ ಪರೋಕ್ಷವಾಗಿ ಇಲ್ಲಿ ಆಯ್ಕೆ ಆಗ್ತಾರೆ ಅಂತಕ್ಕಂಥದ್ದು. ನೆಕ್ಸ್ಟು ನ್ಯಾಯ ಅಂತಕ್ಕಂಥದ್ದಿದೆ. ಸೊ ಪ್ರಸ್ತಾವನೆ ಏನಂತಂದ್ರೆ ಆರ್ಥಿಕ ಮತ್ತು ರಾಜಕೀಯ ಹಾಗೂ ಸಾಮಾಜಿಕ ನ್ಯಾಯವನ್ನು ಖಚಿತಪಡಿಸ್ತದೆ. ಸೊ ಇದೇನಪ್ಪ ಅಂತಂದ್ರೆ ಎಲ್ಲರಿಗೂ ಸಮಾನ ಅವಕಾಶಗಳನ್ನು ಒದಗಿಸಲು ಇಲ್ಲಿ ಉದ್ದೇಶಿಸಲಾಗಿದೆ. ಅಂದ್ರೆ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ ಮತ್ತು ರಾಜಕೀಯ ನ್ಯಾಯ. ಇನ್ನು ಸ್ವಾತಂತ್ರ್ಯ ಅಂತೇಳಿ ನೋಡ್ತೀವಿ. ಸೊ ಅಭಿಪ್ರಾಯ, ಅಭಿವ್ಯಕ್ತಿ, ನಂಬಿಕೆ, ಆಚರಣೆ, ಪೂಜೆ, ಸೊ ಇವೆಲ್ಲವೂ ಕೂಡ ಏನಪ್ಪ ಅಂತಂದ್ರೆ ಸ್ವಾತಂತ್ರ್ಯವನ್ನು ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ನೀಡಲಾಗಿದೆ ಅಂತಕ್ಕಂಥದ್ದು. ಇನ್ನು ಪ್ರಜೆಗಳ ವ್ಯಕ್ತಿತ್ವ ಅಭಿವೃದ್ಧಿಗೆ ಏನಂತಂದ್ರೆ ಈ ಸ್ವಾತಂತ್ರ್ಯ ಅಂತಕ್ಕಂಥದ್ದು ನಮಗೆ ಸಹಾಯ ಮಾಡ್ತದೆ. ಇನ್ನು ಏಳನೇದು ಸಮಾನತೆ ಅಂತಕ್ಕಂಥದ್ದಿದೆ. ಸೊ ಕಾನೂನಿನ ಮುಂದೆ ಏನಪ್ಪ ಅಂತಂದ್ರೆ ಎಲ್ಲರೂ ಸಮಾನರು. ಸೊ ಲಿಂಗ, ಜಾತಿ, ಧರ್ಮ ಅಥವಾ ವರ್ಣದ ಆಧಾರದ ಮೇಲೆ ಯಾವುದೇ ಭೇದ ಭಾವವನ್ನು ಮಾಡುವಂತಿಲ್ಲ. ನೆಕ್ಸ್ಟು ಸಹೋದರತ್ವ ಇದೆ. ಸೊ ಎಲ್ಲ ನಾಗರಿಕರಲ್ಲಿ ಏನಪ್ಪ ಅಂತಂದ್ರೆ ಒಂದು ಭ್ರಾತೃತ್ವದ ಭಾವನೆಯನ್ನು ಬೆಳೆಸಿ ರಾಷ್ಟ್ರದ ಏಕತೆಯನ್ನು ಮತ್ತು ಅಖಂಡತೆಯನ್ನು ರಕ್ಷಿಸಲು ಏನಂತಂದ್ರೆ ಇದು ಪ್ರೇರಣೆಯನ್ನು ನೀಡುತ್ತದೆ. ಅಂದರೆ ನಾವೆಲ್ಲರೂ ಒಂದೇ ಅಂತಕ್ಕಂಥ ಒಂದು ಭಾವನೆ. ಸೊ ಇದಿಷ್ಟು ಏನಂತಂದ್ರೆ ನಮ್ಮ ಸಂವಿಧಾನ ಅಂತಕ್ಕಂಥ ಅಧ್ಯಾಯದ ಅಭ್ಯಾಸ ಪ್ರಶ್ನೋತ್ತರಗಳು ಆಗಿರ್ತಕ್ಕಂಥದ್ದು. ಇನ್ನು ಆದಷ್ಟು ಏನಂತಂದ್ರೆ ನಿಮ್ಮ.